ಅಲ್ಲಿ ನಾಟಕ ಸ್ಟೇಜ್ಗೆ.
2 ಅಂಕವನ್ನು ಗಳಿಸ್ಕೊಳ್ತಾ ಇದ್ದಾರೆ ಚಂದ್ರ ಅವರು. ಉತ್ತಮ ರೈಡ್ ಅಂತಾನೆ ಹೇಳ್ಬೋದು.
ಅಲ್ಲಿ ಮುಂದೆ ಹೋಗ್ಬೇಕು.
ಕೆಸರುಗೊಪ್ಪಿನ ರೈಡ್ ಮಿಷಿನ್ ಅಂತ ಖ್ಯಾತಿಯಾದಂತಹ ಕಲ್ಲು ಸಿದ್ದನಗೌಡ ಅಕಾಡೆಮಿ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಉತ್ತಮವಾದ ಹಿಡಿತ.
1-3ರ ಮಧ್ಯ ಪಂದ್ಯ ಸಾಗ್ತಾ ಇದೆ.
ಮತ್ತೆ ದಾಳಿಯಲ್ಲಿ ಕಲ್ಲು.
ಮತ್ತೆ ದಾಳಿಯಲ್ಲಿ ಕೆಲವರು ದಾಳಿ ಸಂಘಟನೆ ಮಾಡ್ತಾ ಇದ್ದಾರೆ. ಜರ್ಸಿ ನಂಬರ್ 9ರಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಮೂಲತಃ ಕೆಸರುಗೊಪ್ಪನ ಆಟಗಾರ, ಮಹಾಲಕ್ಷ್ಮಿ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಉತ್ತಮ ದಾಳಿಗಾರ ಅಂತ ಹೇಳ್ಬೋದು. ಎಸ್ ಎಲ್ ಮಹೇಶ್ ಅವರಿಂದ ಉತ್ತಮ ಟ್ಯಾಕಲ್ ಬಂತು. ಸಿಂಗಲ್ ಬ್ಲಾಕ್ ನಲ್ಲಿ ಮಹೇಶ್ ಅವರು ಹಿಡಿತದಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಮತ್ತೆ ಜಾನ್ ಮಟ್ಟಿಯ ಚಂದ್ರ ಅವರು.
ಜಾನ್ಮಟ್ಟಿಯ ಚಂದ್ರು ಇವರು ಕೂಡ ಜಾನ್ಮಟ್ಟಿಯ ರೈಡ್ ಮಿಷನ್ ಅಂತ ಖ್ಯಾತಿಯಾದವರು.
ಈ ಪಂದ್ಯಾವಳಿಯಲ್ಲಿ ಆಗಮಿಸಿದಂತ ಪ್ರತಿಯೊಬ್ಬ ಆಟಗಾರರು ಉತ್ತಮ ಆಟಗಾರ ಅಂತಾನೆ ಹೇಳ್ಬೋದು. SN ಅಕಾಡೆಮಿಯಲ್ಲಿ ಆಡುತ್ತಿರುವಂತ ಲೆಫ್ಟ್ ಕಾರ್ನರ್ ಮತ್ತು ರೈಟ್ ಕಾರ್ನರ್ ಇಬ್ಬರು ಆಟಗಾರರು ಒಂದೇ ಊರಿನ ಆಟಗಾರರು, ಗದಗ ಜಿಲ್ಲೆಯ ಕೊಣ್ಣೂರಿನವರು.
ಸೆಲ್ಫ್ ಅಂತಾನೆ ಹೇಳ್ಬೋದು ಇದನ್ನ, ಸೆಲ್ಫ್ ಸುಸೈಡ್.
ಚಂದ್ರ ಅವರು ಸೂಪರ್ ಟ್ಯಾಕಲ್ ಅಲ್ಲಿ ರೈಡ್ ಮಾಡ್ತಾ ಇದ್ದಾರೆ. ಇದು ಕೂಡ ಜಿಗಿಯುವ ಜಿಂಕೆ ಉತ್ತಮ ಜಂಪ್ನೊಂದಿಗೆ ಒಂದು ಅಂಕವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಮತ್ತೆ ಕೆಂಚು ಅವರು ದಾಳಿಯಲ್ಲಿ.
ಇಲ್ಲಿ SN ಅಕಾಡೆಮಿಯ ಬಲಿಷ್ಠ ಡಿಫೆನ್ಸ್ ಅನ್ನ ನೋಡ್ಬೋದು. ಉತ್ತಮವಾದಂತ ತಂಡ ಅಂತಾನೆ ಹೇಳ್ಬೋದು. 1-7ರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಪಂದ್ಯ ಕೊನೆಯ ಹಂತಕ್ಕೆ ಸಾಗ್ತಾ ಇದೆ. ಇದು ಸೆಮಿಫೈನಲ್ ನ ಕೊನೆಯ ಪಂದ್ಯ. ಇದಾದ ತಕ್ಷಣ ಫೈನಲ್ ಅಂತ. ಈ 2025ನೇ ವರ್ಷದ ವಿಜಯದ ಮಾಲೆ ಯಾರ ಪಾಲಿಗೆ ಅಂತ ಕಾಯ್ದು ನೋಡಬೇಕು.
ಹೊಸಟ್ಟಿ ಕರಿಯಪ್ಪ ಎಂದೇ ಖ್ಯಾತಿಯಾದಂಥ ಆಟಗಾರ.
10-1.
ಇವರು ಮೂಲತಃ ದೈಹಿಕ ಶಿಕ್ಷಕರು, ಶರಣಬಸವೇಶ್ವರ ವಿಜಯಪುರ.
10-1. 10 Jamkhandi, 1 Mahalakshmi Naganur.
ಇವರು ಕೂಡ ಮೂಲತಃ ಜಾನಮಟ್ಟಿ ಆಟಗಾರ, ಜೆರ್ಸಿ ನಂಬರ್ 10.
10-2.
Third raid.
ಡುವಾಡ ಕಲ್ಲೂರು ಎದುರಿಸ್ತಾ ಇದ್ದಾರೆ ಡುವಾಡೈ ರೈಡನ್ನ.
ಉತ್ತಮವಾದ ರೈಡ್ ಕಲ್ಲು ಅವರಿಂದ.
ಉತ್ತಮವಾದ ಕಿಕ್ನೊಂದಿಗೆ ಒಂದು ಅಂಕನ ಗಳಿಸ್ಕೊಂಡ್ರು.
ಬ್ಯಾಕ್ ಕಿಕ್ನೊಂದಿಗೆ ಉತ್ತಮವಾದ ಪಾಯಿಂಟ್. ಚಂದ್ರು ಅವರಿಂದ ದಾಳಿ, ಜಾನಮಟ್ಟಿ ಚಂದ್ರು ಅವರಿಂದ ದಾಳಿ. ಮತ್ತೆ ಕೆಸರು ರೈಡ್ ಮೀಸಿ ದಾಳಿ ಮಾಡ್ತಾ ಇದೆ ಸಿದ್ದು ನ್ಯಾಮಗೌಡ ಅಕಾಡೆಮಿಯಿಂದ.
10-3 SN ಅಕಾಡೆಮಿಯ ಪರವಾಗಿ. ಎಸ್ ಅಲ್ಲಿ ಉಮೇಶ್ ಅವರಿಂದ ಮಿಸ್ಟೇಕ್ ಬರ್ತಾ ಇದೆ. 10-4.
ಮೊನ್ನೆ ನಡೆದ ಕಡ್ಕೋಳ್ ಪಂದ್ಯಾವಳಿಯಲ್ಲಿ ಸಿದ್ದು ನ್ಯಾಮಗೌಡ ಅಕಾಡೆಮಿ ಪರವಾಗಿ ಆಡಿದ್ರು ಕಲ್ಲು.
ಉತ್ತಮವಾದ ದಾಳಿಗಾರ ಚಂದ್ರು ಅವರು ಒಂದು ಅಂಕವನ್ನು ತೆಗೆದುಕೊಂಡಿದ್ದಾರೆ. 5 ಜನ ಡಿಫೆನ್ಸ್ ನ ಮಧ್ಯೆ ಕೆಂಚು ಅವರು. ಉದಗಟ್ಟಿಯ ಕೆಂಚ ಎಂದು ಹೆಸರಾದ ಆಟಗಾರ ದಾಳಿ ಮಾಡ್ತಾ ಇದ್ದಾರೆ. ಫಸ್ಟ್
ಫೈನಲ್ ಪಂದ್ಯ in between Baramati versus this match winner team.
11-4 ಮಧ್ಯ.
ಉತ್ತಮವಾದ ದಾಳಿ ಜಾನಮಟ್ಟಿ ತಂಡದ ಆಟಗಾರರಿಂದ.
ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ ಇಲ್ಲಿ ಮಹೇಶ್ ಅವರಿಂದ.
ಉತ್ತಮವಾದ ankle catch.
S N ಅಕಾಡೆಮಿಯ ದಾಳಿಗಾರ ಒಂದು ಅಂಕವನ್ನು ಗಳಿಸಿಕೊಂಡ್ರು. 4-14, 10 ಅಂಕದ ಮುನ್ನಡೆ SN ಅಕಾಡೆಮಿಯ ಪರವಾಗಿ. ಎಸ್ ಉತ್ತಮವಾದ ಟೈ ಹೋಲ್ಡ್ ಬರ್ತಾ ಇದೆ ರೈಟ್ ಥರ್ಡ್ ವಿಭಾಗದಿಂದ.
Baramati captain, please bring your team immediately. Respected coach. Baramati captain,
Next match, final match.
Please bring your team immediately. Respected coach.
ಇದು ಶೂರ್ಪಾಲಿ ಕಬಡ್ಡಿ ವಿಭಾಗದ ಅಂತಿಮ ಪಂದ್ಯವಾಗುತ್ತೆ. ನೆಕ್ಸ್ಟ್ ಮ್ಯಾಚ್ ಇದು ಸೆಮಿಫೈನಲ್ ನ ಕೊನೆಯ ಮ್ಯಾಚ್. ಇದಾದ ತಕ್ಷಣ ಫೈನಲ್ ಮ್ಯಾಚ್. ಕೊನೆಯ 5 ನಿಮಿಷ, 4-19 ಮಧ್ಯ ಪಂದ್ಯ ಸಾಗ್ತಾ ಇದೆ.
Baramati captain,
ಇದು ಸಬ್ ಜೂನಿಯರ್ ನ ನ್ಯಾಷನಲ್ ತಾರೆ.
ಸಬ್ ಜೂನಿಯರ್ ಇಂಡಿಯನ್ ಕ್ಯಾಂಪ್ ನಲ್ಲಿ ಆಯ್ಕೆಯಾದಂತ ಆಟಗಾರ.
ಉತ್ತಮವಾದ ಹಿಡಿತದಲ್ಲಿ ಇದಕ್ಕೆ ಹೇಳೋದು
ಕಲ್ಲವರಿಂದ ಮತ್ತೆ ದಾಳಿ.
ಆಟಕ್ಕಿಂತ ಅನುಭವ ತುಂಬಾ ಮುಖ್ಯ ಅಂತ.
Bharavati captain, please bring your team immediately.
ಉತ್ತಮವಾದ ಒಂದು ದಾಳಿ ಅಂತಾನೆ ಹೇಳ್ಬೋದು ಮಹೇಶ್ ಅವರಿಂದ. Win by SN Academy.
Naganur team captain, thank you for cooperation.